ಮೌಲ್ಯಾಂಕನ ಪರೀಕ್ಷೆ 25.3.2024 ಸೋಮವಾರದಂದು ನಡೀತಾ ಇದೆ. ಆಲ್ರೆಡಿ ನಾನು 4 ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಇವತ್ತು ಈಗ 5ನೇ ಮಾಡೆಲ್ ಕ್ವಶನ್ ಪೇಪರ್ ಇದೆ. ಇದಾದ ನಂತರ ಇನ್ನೊಂದು ವಿಡಿಯೋವನ್ನು ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಅದು ಒಂದು ವಿಡಿಯೋದಲ್ಲಿ 40-50 ಮಾರ್ಕ್ಸ್ ಕ್ವಶನ್ಸ್ಗಳು ಬರೋ ಹಾಗೆ ನಾನು ಸೆಟ್ ಮಾಡಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ 1, ಬಾದಶಾಹ ಶಬ್ದಕ ಅನ್ಯಲಿಂಗ ರೂಪ ಹೇ ಅಂತ ಕೇಳಿದರೆ ಆಯ್ಕೆ ಡಿ ಬೇಗಂ ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ 2, ನಿಮ್ನಲಿಖಿತ ಶಬ್ದೋ ಮೇ ಸೆ ಏಕವಚನ ಹೇ ಅಂತ ಕೇಳಿದ್ದಾರೆ. ಒಟ್ಟ 4 ಆಯ್ಕೆಗಳಲ್ಲಿ ಸಿ ಸಡಕ್ ಅನ್ನೋದು ಮಾತ್ರ ಏಕವಚನ. ಪ್ರಶ್ನೆ 3, ಉಮ್ರ ಶಬ್ದಕ ಪರ್ಯಾಯವಾಚಿ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಉಮ್ರದ ಏನಾಗ್ತದಪ್ಪ ಅಂದ್ರೆ ಆಯ್ಕೆ ಬಿ ಆಯು ಅನ್ನೋದು ಸರಿಯಾದ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ 4, ಕಸೂರ್ ಶಬ್ದಕ ವಿಲೋಮ್ ರೂಪ ಹೇ ಅಂತ ಕೇಳಿದರೆ ಆಯ್ಕೆ ಬಿ ಬೇಕಸೂರ್ is the right answer. ಪ್ರಶ್ನೆ 5, ನಿಮ್ನಲಿಖಿತ್ ಮೇ ಸೆ ಎನ್ ಸಂಧಿ ಕಾ ಉದಾಹರಣೆ ಹೇ. ಪಾವನ ಅಯಾದಿ ಸಂಧಿ, ಶಿವಾಲಯ ದೀರ್ಘ ಸಂಧಿ, ಪರಮೌಷಧ ವೃದ್ಧಿ ಸಂಧಿ ಆದ್ರೆ ಸೊ ಅನ್ವಯ ಅಂತಕ್ಕಂಥದ್ದು ಮಾತ್ರ ಏನಾಗ್ತದಪ್ಪ ಅಂದ್ರೆ ಎನ್ ಸಂಧಿ ಆಗ್ತದ. ಸೊ 5ನೇ ಪ್ರಶ್ನೆದು ಆಪ್ಷನ್ ಡಿ ಅನ್ವಯ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದ. ಸೊ ನೀವೇನ್ ಮಾಡಬೇಕಾಗಿತ್ತು, ಅದನ್ನು ಆರಿಸಿ ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ 6ನೇ ಪ್ರಶ್ನೆಗಳಲ್ಲಿತ್ತು ಬುವಾ ಬುವಾ ತುಮ್ ಕಿತ್ನಿ ಅಚ್ಚಿ ಹೋ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಚಿಹ್ನೆ ಇದೆ. ಸೊ ಇದನ್ನು ನಾವೇನನ್ಬೋದು, ಪೂರ್ಣ ವಿರಾಮ ಚಿಹ್ನೆ ಇಲ್ಲ. ಸೊ ಅಲ್ಲಿ ಎರಡಂತೂ ಕಾಣ್ತವ, ಇದು ಅಲ್ಪ ವಿರಾಮ ಅದ, ಇದು ಪೂರ್ಣ ವಿರಾಮದ. ಸೊ ಇದು ಅಲ್ಪ ವಿರಾಮ ಅಂತಾನೆ ನಾವೇನ್ ಮಾಡೋಣ, ಕನ್ಸಿಡರ್ ಮಾಡಿ C is the right answer. ಪ್ರಶ್ನೆ 7, ವಿಭು ನವ್ವಿ ಕಕ್ಷಾ ಡ್ಯಾಶ್ ಪಡ್ ರಹಾತ ಅಂತ ಇದೆ, ಯಾವ ಕಾರಕ ಚಿಹ್ನೆ ಸರಿ ಆಗ್ತದ? ನೋಡಿ, ವಿಭು ನವ್ವಿ ಕಕ್ಷಾ ಮೇ ಪಡ್ ರಹಾತ, ಮೇ is the right answer, May ಅಂತಕ್ಕಂಥದ್ದು ಬರಬೇಕು. ಇನ್ನ ಲೋಹಾಲೇನಾ ಮುಹಾವರೇಕಾ ಅರ್ಥ ಹೇ ಅಂತ ಹೇಳಿದ್ದಾರೆ. ಲೋಹಾಲೇನಾ ಅಂತಂದ್ರೆ ಸೇಡು ತೀರಿಸಿಕೊಳ್ಳು, ಬದಲಾಲೇನಾ ಅಂತಕ್ಕಂಥದ್ದು ಅರ್ಥ ಆಗ್ತದ. ಇಷ್ಟು 8 ಏನಾಗಿತ್ತಪ್ಪ ಅಂದ್ರೆ ಗ್ರಾಮರಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಇತ್ತು. ಇನ್ನು ಮುಂದೆ ನೀವು ಯಾವೆಲ್ಲ ಕ್ವಶನ್ಸ್ಗಳನ್ನ ರೆಡಿ ಮಾಡ್ಕೋಬೇಕಂದ್ರೆ ವೀರಾಂಗನಾ ಚೆನ್ನಮ್ಮ ವ್ಯಕ್ತಿ ಪರಿಚಯ ಪಾಠದ ವಿಧ ಇದೆ. ಗುಲಾಬ್ ಸಿಂಗ್ ಏನಾಗ್ತದ ಕಹಾನಿ, ಶಾರದಾ ದೇವಿ, ರಾಮಕೃಷ್ಣ ಪರಮಹಂಸ, ಭುವನೇಶ್ವರಿ ದೇವಿ ಅಂತ ಕೇಳಿದ್ದಾರೆ. ಎಸ್, ಅದ್ರದ್ದು ಆನ್ಸರನ್ನು ಬರೀರಿ. ಇನ್ನು 100 ರೂಪಾಯಿ ಘುಡ್ ಸವಾರ, 200 ರೂಪಾಯಿ ಅಂತ ಕೇಳಿದರೆ ಉಂಟ್ವಾಲ ಅಂತ ಬರ್ತದೆ. ಭೀಮ್ ಔರ್ ರಾಕ್ಷಸ್, ಭೀಮ್ ಕಿ ಶಕ್ತಿ ಕಾ ಗುಣಗಾನ್, ಜೈ ಜೈ ಭಾರತ್ ಮಾತಾ, ಭಾರತ್ ಮಾತಾ ಕಾ ಗುಣಗಾನ್. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕಾದ್ರೆ ಬಾಲಕ್ ನರೇಂದ್ರ ಎಸ್, ನರೇಂದ್ರ ಕಾ ಶರೀರ್ ಕೈಸಾ ಥಾ ಅಂತ ಕೇಳಿದ್ದಾರೆ. ಸೊ ಬಾಲಕ್ ನರೇಂದ್ರನ ಶರೀರ ಚಿಕ್ಕವರಿದ್ದಾಗ ಹೇಗಿತ್ತು ಅಂತ ಕೇಳಿದ್ದಾರೆ. ಓಕೆನಾ? ಸುಡೋಲ್, ಸ್ವಸ್ಥ, ಸುಂದರ್, ಸುಡೋಲ್ ಅಂತ ಮೂರು ಶಬ್ದ ಇದ್ದಾವೆ, ಅವು ಬರ್ತದ. ಬಾಬು ಬಾಯಿ ಕೋ ಕ್ಯಾ ಖಾನೆ ಕಾ ಮನ್ ಹುವಾ ಅಂತ ಕೇಳಿದ್ದಾರೆ. ನಾರಿಯಲ್ is the right answer. Bharat Mata Ki Dhani Anchal Mein ಕ್ಯಾ ಪಲೆ ಹೇ? ಸೊ is Dhani Anchal Mein ದೇಖೋ ಕಿತನೆ ಸುಂದರ್ ಭಾವ ಪಲೆ ಹೇ. ಸೊ ಭಾವ ಅನ್ನೋದು ಬರಬೇಕು. ಇನ್ನು ಬಾಂಟ್ ಜೋನೆ ವಾಲೋं को क्या नहीं देना चाहिए ಅಂತ ಕೇಳಿದ್ದಾರೆ. ಸೊ ಗಮ್ ಕಾ ಸೌಗಾತ್ ಅಂತ ಕೇಳ್ತಾರೆ. ದುಃಖದ ಉಡುಗೊರೆಯನ್ನು ನಾವೇನು ಮಾಡಬಾರ್ದಪ್ಪ ಅಂತಂದ್ರೆ ಕೊಡಬಾರ್ದು. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರ್ಲಿಕ್ಕಿರ್ತಕ್ಕಂಥ 17ನೇ ಪ್ರಶ್ನೆ, ಭಾಯಿ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೇ ಅಂತ ಇದೆ. 18ನೇ ಪ್ರಶ್ನೆ, ವಿವೇಕಾನಂದನೆ ಕಿನ್ ಕಿನ್ ದೇಶೋं की ಯಾತ್ರಾ ಕಿ? ಸೊ ಸ್ವಿಟ್ಜರ್ಲೆಂಡ್, ಇಂಗ್ಲೆಂಡ್, ಅಮೆರಿಕಾ ಅಂತ ಮೂರು ದೇಶಗಳು ಬರ್ತಾವೆ. भीम किस नगरी का रक्षा करता था, उसके बदले में क्या लेता था? ಸೊ ಭೀಮ ಏಕಚಕ್ರಿ ನಗರ್ ಕಾ ರಕ್ಷಾ करता था. ಸೊ ನಿಮಗೆಲ್ಲ ಗೊತ್ತಿದೆ. ಇನ್ನು 20ನೇ ಪ್ರಶ್ನೆ, ಇನಿಸಿಯಲೋ ಮೇ ಸಿಮಟ್ಟೆ ಕೋಯಿ ತೀನ್ ಗಾಂವೋं के ನಾಮ್ ಲಿಖಿಯೇ. ಸೊ ಎಚ್ಚನ್ಪುರ, ಹೊಳೆ ನರಸಿಂಹಪುರ. ಓಕೆನಾ? ಸೊ ಇದನ್ನ ನೀವೇನು ಮಾಡ್ಬೋದು, HD ಪಾಳ್ಯ, ಎಸ್ ಅದನ್ನು ನೀವೇನು ಮಾಡ್ಬೋದು, ಒಂದು ಮೂರು ಹೆಸರುಗಳನ್ನು ಬರೆದ್ರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಕವಿ ಗುಪ್ತ ಜಿ के अनुसार दिल में आग दबाकर का मतलब क्या है? 22, दुर्घटना से बचने के कोई दो उपाय लिखिए। ಅಲ್ಲಿ ट्रैफिक के संकेतों को पालन करना, ओके, लाल पीली हरी बत्तियों को समझना। इन कल्पना का जन्म किस नगर में हुआ और उन्हें प्यार से क्या कहा जाता है? ಸೊ प्यार से ಅಂತರಿಕ್ಷ ಪರಿ ಅಂತ ಕರೀತಾರೆ. ಸೊ ಅಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇದೆ ನೋಡಿ, ಕಲ್ಪನಾ ಸಬ್ಕೆ ಲಿಯೇ ಪ್ರೇರಣಾ ಕೆ ಸ್ತೋತ್ರ ಕೈಸೆ ಬನ್ನಿ ಅಂತ ಕೇಳಿದ್ದಾರೆ. ಸೊ ಅದು ಕೂಡ ನಿಮ್ಮ ಪೂರಕ ವಾಚನದಲ್ಲಿ ಬರ್ತದ. ಇನ್ನು ಪ್ರತಿಭಾಗಿಯವನೇ ಲಡ್ಕೆ ಕಿ ಮದದ್ ಕೈಸೆ ಕಿ? ಇನ್ನು ಕವಿ ಕಿಸೆ ವಿನತಿ ಕರ್ ರಹೆ ಅವ್ರ ಕಹಾ ಗಂಗಾ ಬಹಾನಾ ಚಾಹತೆ ಹೇ ಅಂತಕ್ಕದ್ದನ್ನ ಕೇಳಿದ್ದಾರೆ. ಇನ್ನು ನಿಮಗೆ ಇಲ್ಲಿ ಮೂರು ಅಂಕದ ಪ್ರಶ್ನೆಗಳು ಸ್ವಲ್ಪ ಇಂಪಾರ್ಟೆಂಟ್ ಇದೆ. मौसी के खुशी के जीवन का वर्णन कीजिए, मोस्ट इंपॉर्टेंट। छात्र जीवन में खेलों का स्थान महत्वपूर्ण है कैसे? सड़क को सांत्वना देते हुए विभू ने क्या कहा? सौर ऊर्जा द्वारा पर्यावरण प्रदूषण को रोका जा सकता है कैसे? कित्तूर राज्य की समृद्धि के बारे में लिखिए। पर्यावरण की रक्षा करने से हमारा सबका कर्तव्य है कैसे, स्पष्ट कीजिए। लाहिर सुधियानवी जी के अनुसार एक एक मिलने का परिणाम क्या होगा ಅಂತ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ದೋಹಾ ಕೊಟ್ಟಿದ್ದಾರೆ ಭಾವಾರ್ಥ ಬರೀಲಿಕ್ಕೆ. ರಹಿಮನ ದೇಕ ಬಡೇನಕೋ ಲಘುನ ದೀಜಿಯೇ ಡಾರಿ, ಜಹಾ ಕಾಮ ಆವೈ ಸೂಯಿ ಕಹಾ ಕರೈ ತಲವಾರಿ. ಇನ್ನು 4 ಅಂಕದಲ್ಲಿ ಪ್ರಶ್ನೆ ಇದೆ, ಗದ್ಯಾಂಶದಲ್ಲಿ ಅನುವಾದ. खेलों की दुनिया में सदा आनंद और उल्लास का वातावरण रहता है, उत्साह का शीतल समीर बहता रहता है। खेल से तन और मन दोनों स्वस्थ होते हैं, मनोರಂಜನ್ भी मिलता है ಅಂತ ಬರಿಬೇಕು. ಇನ್ನು 4 ಅಂಕಕ್ಕೆ ಅವರು ಮಾಹಿತಿ ಬಾಜಾರ್ ಕೆ ಬಾರೆ ಮೇ ಕೇಳಿದ್ದಾರೆ, ಮತ್ತೆ ಮಾಸ್ಮಾಯಿ ಗಾಂವ್ ಕಿ ಗುಫಾಯೆ ಕೈಸಿ ಹೇ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು.
ಇನ್ನು ಪದ್ಯಪೂರ್ಣ ಗತಿ ಪ್ರಬಲದಿಂದ ಹಿಡಿಗೂ ಪಡಾವರೆಗೆ ಇದೆ. ಈ ಪ್ಯಾಸೇಜ್ ಮೋಸ್ಟ್ ಇಂಪಾರ್ಟೆಂಟ್ ಇರ್ತದ, ಮೇಲೇನೆ ಉತ್ತರ ಇರ್ತಾವ, ನೀವು ಆರಾಮಾಗಿ ಹುಡುಕನ್ನ ಬರಿಬಹುದು. ನೋಡಿ, ವಿಕ್ರಮ್ ಬಚ್ಪನ್ ಮೇ ಕೈಸೆ ಛಾತ್ರತೆ ಅಂತ ಕೇಳಿದರೆ ಫಸ್ಟ್ ಸಾಲದಲ್ಲೇನೆ ಇದೆ. ವಿಕ್ರಮ್ ಸಾರಾಭಾಯಿ ಬಾಲ್ಯಕಾಲ ಸೇಯಿ ಪ್ರತಿಭಾವಾನ ಛಾತ್ರತೆ, ಸಿಕ್ಕಿತು ಒಂದನೇ ಉತ್ತರ. ಎರಡನೇದು, ರವೀಂದ್ರನಾಥ್ ಟ್ಯಾಗೋರ್ ಕಿ ಭವಿಷ್ಯವಾಣಿ ಕ್ಯಾ ಥಿ ಅಂತ ಕೇಳಿದ್ದಾರೆ. ಇಲ್ಲಿ ಮುಂದಿದೆ, ರವೀಂದ್ರನಾಥ್ ಟ್ಯಾಗೋರ್ ಕಿ ಭವಿಷ್ಯವಾಣಿ ಕಿ ಥಿ ಕಿ ಯಸ್ ಯಹ ಬಾಲಕ್ ಬಡಾ ಹೋಕರ್ ಯಶ್ ಪ್ರಾಪ್ತ ಕರೇಗಾ, ಇಷ್ಟೇ ಬರಿಬೇಕು. ಮೂರನೇದು, ವಿಕ್ರಮ್ ಕೋ ಬಚ್ಪನ್ ಮೇ ಕೈಸೆ ಕಾರ್ಯ ಪಸಂದ್ ಥೇ ಅಂತ ಕೇಳಿದ್ದಾರೆ. ಅಲ್ಲಿದೆ ವಿಕ್ರಮ್ ಕೋ ಬಚ್ಪನ್ ಸೇ ಹಿ ಸಾಹಸಿಕ ಕಾರ್ಯ ಪಸಂದ್ ಥೇ. ಈ ಥರ ಪ್ರಶ್ನೆಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಪ್ಯಾಸೇಜ್ನಲ್ಲಿ ಹುಡುಕಿದ್ರೆ ನಿಮಗೆ ಉತ್ತರಗಳು ಖಂಡಿತವಾಗಿ ಸಿಗ್ತದೆ. ಇನ್ನು ನಿಬಂಧಗಳನ್ನು ಬರಲಿಕ್ಕೆ ಪರ್ಯಾವರಣ ಪ್ರದೂಷಣ ಕೊಟ್ಟಿದ್ದಾರೆ, ಪುಸ್ತಕದ ಮಹತ್ವ ಇದೆ, ಖೇಲೋಂ ಕಾ ಮಹತ್ವ ಇದೆ, ನಾನು ಎರಡೂ ಅದನ್ನು ಹಾಕ್ತೀನಿ. ಇನ್ನು ನೆಕ್ಸ್ಟ್ ಪತ್ರದಲ್ಲಿ ಕೋಯಿ ಏಕ್ ಸಕಾರನ್ ಬತಾತೆ ಹುಯೆ ಪ್ರಧಾನ ಅಧ್ಯಾಪಕ್ ಕೋ ಏಕ್ छुट्टी ಪತ್ರ ಲಿಖಿ ಅಂತ ಇದೆ. ಅಪ್ನೆ ಪಢಾಯಿ ಕೆ ಬಾರೆ ಮೇ ಬತಾತೆ ಹುಯೆ ಪಿತಾಜಿ ಕೋ ಪತ್ರ ಲಿಖಿ ಅಂತ ತಂದೆಗೆ ಪತ್ರವನ್ನು ಬರಲಿಕ್ಕೆ ಹೇಳಿದ್ದಾರೆ. ಈ ಕ್ವಶನ್ ಪೇಪರನ್ನು ಸ್ವಲ್ಪ ಪ್ರಿಪೇರ್ ಮಾಡಿರಿ. ಸೊ ನಾನು ಕೂಡ ನಿಮಗೆ ಇನ್ನೊಂದು ವಿಡಿಯೋಗಳನ್ನು ಭಾಳ ಮೋಸ್ಟಾಗಿ ಇಂಪಾರ್ಟೆಂಟಾಗಿ ಹಾಕ್ತೀನಿ, ಅದನ್ನು ಕೂಡ ತಾವೆಲ್ಲರೂ ಕೂಡ ನೋಡಬೇಕು ಅಂತ ಹೇಳ್ತಾ ಸಿಗ್ತೀನಿ. ಇನ್ನು.